ಸಂಪಾಯಿತಲೇ ಪರಾಕ್ ಈ ಬಾರಿಯ ಕಾರ್ಣಿಕದ ನುಡಿ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಮತ್ತು ಕಾರ್ಣಿಕದ ಗೊರವಪ್ಪರ ನಡುವಿನ ಜಟಾಪಟಿಗೆ ನಾಂದಿ ಹಾಡಿದೆ. ಸುಕ್ಷೇತ್ರ ಡಂಕನಮರಡಿಯಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಸೋಮವಾರ ಸಂಜೆ ಗೊರವಪ್ಪ ರಾಮಣ್ಣ ಕಾರ್ಣಿಕ ಹೇಳುವ ಮುಂಚೆ ಸಂಪ್ರದಾಯ ಮತ್ತು ಪರಂಪರೆ ಪಾಲಿಸಿಲ್ಲ, ಅದು ರಾಮಣ್ಣರ ವೈಯಕ್ತಿಕ ಹೇಳಿಕೆ ಎಂದು ವಿವಾದಾಸ್ಪದ ಹೇಳಿಕೆ ನೀಡಿರುವುದು ಮೈಲಾರಲಿಂಗೇಶ್ವರ ಸ್ವಾಮಿಯ ಕೋಟ್ಯಾಂತರ ಭಕ್ತರಲ್ಲಿ ಗೊಂದಲಮಯದ ವಾತಾವರಣ ನಿರ್ಮಾಣ ಮಾಡಿದೆ. ಕಾರ್ಣಿಕ ನುಡಿಯುವ ಮುಂಚೆ ಗೊರವಪ್ಪ ಧರ್ಮಕರ್ತರಿಂದ ಸಂಪ್ರದಾಯದಂತೆ ಭಂಡಾರವನ್ನೇ ಧರಿಸಲು ನಿರಾಕರಿಸಿದ್ದಾರೆ ಎನ್ನಲಾಗಿದ್ದು, ಜಿಲ್ಲಾ ಮಟ್ಟದ ಅಧಿಕಾರಿಯೊಬ್ಬರು ಇದಕ್ಕೆ ಸಾಕ್ಷಿ ಎಂಬುದನ್ನು ಒಡೆಯರ್ ಒತ್ತಿ ಹೇಳಿದ್ದಾರೆ. ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಮತ್ತು ರಾಮಣ್ಣರ ನಡುವಿನ ಜಟಪಟ್ ಜಟಾಪಟಿ ಹೊಸದೇನಲ್ಲ. ಗೊರವಪ್ಪನ ನೇಮಕದ ವಿಚಾರದಲ್ಲಿ ಈಗಾಗಲೇ ಧಾರವಾಡದ ಹೈಕೋರ್ಟ್, ಬೆಂಗಳೂರಿನ ಮುಜರಾಯಿ ಇಲಾಖೆ ನ್ಯಾಯಾಲಯದ ಮೇಲೆ ಮೆಟ್ಟಿಲೇರಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಥಾಸ್ಥಿತಿಯಲ್ಲಿ ಮುಂದುವರೆದು ಸದ್ಯಕ್ಕೆ ರಾಮಣ್ಣನೇ ಕಾರ್ಣಿಕ ನುಡಿಯುವಂತೆ ತೀರ್ಪು ಹೊರಬಿದ್ದಿದೆ. ಅಲ್ಲಿಂದ ಈವರೆಗೂ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಮತ್ತು ರಾಮಣ್ಣನ ನಡುವೆ ಶೀತಲ ಸಮರ ಮುಂದುವರೆದಿದೆ. ಇದೀಗ ಫೆಬ್ರವರಿ ಇಪ್ಪತ್ತಾರರಂದು ಸಂಪಾಯಿತಲೇ ಪರಾಕ್ ಎಂದು ಈ ಬಾರಿಯ ಕಾರ್ಣಿಕದ ನುಡಿಯನ್ನ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಮತ್ತು ಕಾರ್ಣಿಕದ ಗೊರವಪ್ಪರ ನಡುವಿನ ಜಟಾಪಟಿಗೆ ಈ ಕಾರ್ಣಿಕದ ನುಡಿ ನಾಂದಿ ಹಾಡಿದೆ. ಫೆಬ್ರವರಿ ಇಪ್ಪತ್ತಾರರಂದು ಸುಕ್ಷೇತ್ರ ಡಂಕನಮರಡಿಯಲ್ಲಿ ಸೋಮವಾರ ಸಂಜೆ ಗೊರವಪ್ಪ ರಾಮಣ್ಣನವರು ಕಾರ್ಣಿಕ ನುಡಿದಿದ್ರು. ಆದರೆ ಕಾರ್ಣಿಕ ಹೇಳುವ ಮುಂಚೆ ಅವರು ಸಂಪ್ರದಾಯ ಮತ್ತು ಪರಂಪರೆಯನ್ನ ಪಾಲಿಸಿಲ್ಲ, ಅದು ರಾಮಣ್ಣನವರ ವೈಯಕ್ತಿಕ ಹೇಳಿಕೆ ಆಗಿದೆ ಎಂದು ವಿವಾದಾಸ್ಪದ ಹೇಳಿಕೆ ನೀಡಿರುವುದು ಮೈಲಾರಲಿಂಗೇಶ್ವರ ಸ್ವಾಮಿಯ ಕೋಟ್ಯಾನುಕೋಟಿ ಭಕ್ತರಲ್ಲಿ ಗೊಂದಲಮಯದ ವಾತಾವರಣ ನಿರ್ಮಾಣವಾಗುವಂತೆ ಆಗಿದೆ. ಕಾರ್ಣಿಕ ನುಡಿಯುವ ಮುಂಚೆ ಗುರುವಪ್ಪ ಧರ್ಮಕರ್ತರಿಂದ ಎಂದಿನ ಸಂಪ್ರದಾಯದಂತೆ ಭಂಡಾರವನ್ನು ಧರಿಸಲು ನಿರಾಕರಿಸಿದ್ದಾರೆ ಎನ್ನಲಾಗಿದ್ದು, ಈ ವಿಚಾರಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಯೊಬ್ಬರು ಸಾಕ್ಷಿ ಎಂಬುದನ್ನ ಒಡೆಯರ್ ಈ ವೇಳೆ ಒತ್ತಿ ಹೇಳ್ತಾ ಇದ್ದಾರೆ. ಹಾಗೆ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಹಾಗೂ ಕಾರ್ಣಿಕ ನುಡಿಯುವ ರಾಮಣ್ಣರ ನಡುವಿನ ಜಟಾಪಟಿ ಹೊಸದೇನಲ್ಲ, ಹಳೇದಾಗಿದೆ ಇದು. ಗೊರವಪ್ಪನ ನೇಮಕದ ವಿಚಾರದಲ್ಲಿ ಈಗಾಗಲೇ ಧಾರವಾಡದ ಹೈಕೋರ್ಟ್ ಹಾಗೂ ಬೆಂಗಳೂರಿನ ಮುಜರಾಯಿ ಇಲಾಖೆ ನ್ಯಾಯಾಲಯದ ಮೆಟ್ಟಿಲೇರಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಥಾಸ್ಥಿತಿಯಲ್ಲಿ ಮುಂದುವರೆದು ಸದ್ಯಕ್ಕೆ ರಾಮಣ್ಣನೇ ಕಾರ್ಣಿಕ ನುಡಿಯುವಂತೆ ತೀರ್ಪು ಹೊರಬಿದ್ದಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಮತ್ತು ರಾಮಣ್ಣನ ನಡುವೆ ಶೀತಲ ಸಮರ ಮುಂದುವರೆದಿದೆ.
Shivamogga.